ಮೂವತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆ ಶ್ರೀ ಪೆರಂಬದೂರಿಂದ ಪ್ರಾರಂಭಗೊಂಡಿದ್ದು ತುಮಕೂರಿಗೆ ತಲುಪಿತು. ಯಾತ್ರೆಯನ್ನ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಮುಳ್ಳಿಗರ ಹಾಲಪ್ಪ, ಕಾಂಗ್ರೆಸ್ ಮುಖಂಡರು ಇಕ್ಬಾಲ್ ಅಹಮದ್, ಷಣ್ಮುಖಪ್ಪ ಹಾಗೂ ಇತರ ನಾಯಕರು ಸ್ವಾಗತಿಸಿದರು.
Gandhi, Rajiv Gandhi, Rajiv Gandhi अमर है, अमर है, अमर है, अमर है, अमर है, अमर है, राजीव गांधी, राजीव गांधी।
जब तक सूरज चांद रहेगा, राजीव जी का नाम रहेगा।
ಈ ಸಂದರ್ಭದಲ್ಲಿ ಮುಳ್ಳಿಗಿರ ಹಾಲಪ್ಪ ಅವರು ಯಾತ್ರಾ ತಂಡಕ್ಕೆ ಶುಭ ಹಾರೈಸಿ ಮೂವತ್ನಾಲ್ಕನೇ ವರ್ಷದ ಈ ಯಾತ್ರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತರಂದು ನವದೆಹಲಿಗೆ ತಲುಪಿದೆ ಎಂದು ತಿಳಿಸಿದರು.
ರಾಜೀವ್ ಗಾಂಧಿ ಅವರ ಸದ್ಭಾವನಾ ಯಾತ್ರೆಯನ್ನು ನಾವೆಲ್ಲರೂ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ. ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಈ ಯಾತ್ರೆ ನವದೆಹಲಿಗೆ ತಲುಪ್ತಾ ಇದೆ. ಇಪ್ಪತ್ತನೇ ತಾರೀಕು ಅವರ ಜನ್ಮದಿನ, ಎಂಬತ್ತೊಂದನೇ ಜನ್ಮದಿನ ರಾಜೀವ್ ಗಾಂಧಿ ಅವರ ಯುವಚೇತನ ಪ್ರತಿಯೊಬ್ಬ ಯುವಕರಿಗೂ ಪರರಾಷ್ಟ್ರಗಳಿಗೂ ಮಾದರಿಯಾಗಿದ್ದಂಥವ್ರು. ಹಲವಾರು ಅದ್ಭುತ ಕಾರ್ಯಕ್ರಮಗಳಿಗೆ, ಯೋಜನೆಗಳಿಗೆ ಸಾಕಾರ ಮೂರ್ತಿಯಾಗಿದೆ. ಅದು ನೀವು ಯಾವುದೇ ವಿಷಯಗಳು ತಗೊಳ್ಳಿ, ಪ್ರತಿಯೊಂದರಲ್ಲೂ ಅದರ ಅದರ ಸೀಲು, ರಬ್ಬರ್ ಸ್ಟ್ಯಾಂಪು ರಾಜೀವ್ ಗಾಂಧಿ ಅವ್ರದ್ದು ಇದ್ದೇ ಇದೆ. ಯುವಕರಿಗೆ ಹದಿನೆಂಟು ವರ್ಷದ ಮತದಾನ ಇರ್ಬೋದು, ಕಂಪ್ಯೂಟರ್ ಸಂಪೂರ್ಣವಾಗಿ ಡಿಜಿಟಲ್ ಕ್ರಾಂತಿ ಇರ್ಬೋದು, ಟೆಲಿಕಾಮ್ ಇರ್ಬೋದು, ನಮ್ಮೆಲ್ಲರ ಕೈಯಲ್ಲೂ ಮೊಬೈಲ್ ಏನಿದೆ ಅದಕ್ಕೆ ಮೂಲ ಕಾರಣಕರ್ತರು ರಾಜೀವ್ ಗಾಂಧಿ. ಹೀಗೆ ಹಲವಾರು ಅವಿಸ್ಮರಣೀಯ ಕಾರ್ಯಗಳಿಗೆ ನಾಂದಿ ಹಾಡಿದ್ದೇ ರಾಜೀವ್ ಗಾಂಧಿಯವರು. ಅವರ ಸ್ಮರಣೆ ಪ್ರತಿ ವರ್ಷ ತಮಿಳುನಾಡಿನ ಶ್ರೀ ಪೆರಂಬುದೂರಿಂದ ನವದೆಹಲಿಯಲ್ಲಿ ಊಟ ತಿಂಡಿ ಎಲ್ಲಾನು ಬದಿಗೊತ್ತಿ ಈ ತಂಡ.